Agni, forever on fire.
ಹುಬ್ಬಳ್ಳಿಯಲ್ಲಿ ನಿಗೂಢ ಕಳ್ಳತನ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟ ಖಾಕಿ. ಕಾರ್ಮಿಕ ಇಲಾಖೆಯಲ್ಲಿ ಲ್ಯಾಪ್ಟಾಪ್ ಕಳ್ಳತನ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಂದಲೇ ನೂರ ಒಂದು ಲ್ಯಾಪ್ಟಾಪ್ಗಳ ಕಳ್ಳತನ ಆಗಿದೆ. ಹಳೆ Hubballi ಠಾಣೆ ಪೊಲೀಸರಿಂದ ಐವತ್ತು ಲಕ್ಷ ಮೌಲ್ಯದ ಲ್ಯಾಪ್ಟಾಪ್ ಅನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಎಸ್ ಡಿಗೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವಂತ ಸಿಬ್ಬಂದಿಗೆ ಭಾಗಿಯಾಗಿದ್ದಾರೆ. ಆರು ತಿಂಗಳ ಅವಧಿಯಲ್ಲಿ ಬರೋಬ್ಬರಿ ನೂರ ಒಂದು ಲ್ಯಾಪ್ಟಾಪ್ಗಳ ಕಳ್ಳತನ ಆಗಿದೆ. ಕಚೇರಿಯ ಕಿಟಕಿಯಿಂದ ಇಳಿದು ಕದ್ದು ಹಂತ ಹಂತವಾಗಿ ಮಾರಾಟವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಲ್ಯಾಪ್ಟಾಪ್ ಖರೀದಿಸಿದ ಇಪ್ಪತ್ತು ಜನರು ಕೂಡ ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ದಾರೆ. ಕಾರ್ಮಿಕ ಇಲಾಖೆಯ ಆರು ಜನ ಸೇರಿ ಒಟ್ಟು ಇಪ್ಪತ್ತಾರು ಜನರನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದು ಬೇಲಿಯೇ ಎದ್ದು ಹೊಲ ಮೇಯೋದು ಅಂತಾರಲ್ಲ, ಆ ಥರದ್ದು. ಅಧಿಕಾರಿಗಳೇ ಇದಕ್ಕೆಲ್ಲ ಶಾಮೀಲಾಗ್ಬಿಟ್ರೆ ಏನಂತ ಹೇಳೋದು. ಹುಬ್ಬಳ್ಳಿಯಲ್ಲಿ ನಿಗೂಢ ಕಳ್ಳತನ ಪ್ರಕರಣ ಏನಿತ್ತು ಅದಕ್ಕೆ ಪೊಲೀಸರು ತನಿಖೆ ಮಾಡೋದ್ರ ಮುಖಾಂತರವಾಗಿ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ಈ ಲ್ಯಾಪ್ಟಾಪ್ ಕಳ್ಳತನ ಕೇಸ್ಗೆ ಒಂದು ದೊಡ್ಡ ಟ್ವಿಸ್ಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಂದಲೇ ಈ ನೂರ ಒಂದು ಲ್ಯಾಪ್ಟಾಪ್ಗಳ ಕಳ್ಳತನ ಆಗಿರೋದಂತ. ಅಧಿಕಾರಿಗಳೇ ಕಳ್ಳತನ ಮಾಡೋದಕ್ಕೆ ಶಾಮೀಲಾಗ್ತಾರೆ ಅಂತ ಅಂದ್ರೆ ಇನ್ನು ಯಾವ ರೀತಿಯಲ್ಲಿ ಇವ್ರು ಬರ್ಗೆಟ್ಟಿರ್ಬೋದು ಅಂತ ಜೀವನ ನಡೆಸೋದಕ್ಕೆ. ಎಲ್ಲಾದ್ರಲ್ಲೂ ಗಿಂಬಳ, ಎಲ್ಲಾದ್ರಲ್ಲೂ ದುಡ್ಡು ವಸೂಲಿ, ಕೊನೆಗೆ ಆಫೀಸಿಗೆ ಬರೋ ಲ್ಯಾಪ್ಟಾಪು ಬಿಡಲ್ಲ ಅಂತಂದ್ರೆ ಇವು ಅಧಿಕಾರಿಗಳ ಆಗೋದಕ್ಕಾದ್ರೆ ಹೆಂಗ್ ಸಾಧ್ಯ ಇವರು ಅಂತ. ನಾಚಿಕೆಗೇಡಿನ ಸಂಗತಿ ಅಲ್ವಾ ಇದು? ಇವ್ರನ್ನೆಲ್ಲ ಅಧಿಕಾರಿಗಳು ಅಂತ ಹೇಗೆ ಒಪ್ಕೊಳಕ್ಕಾಗತ್ತೆ, ಹೇಗೆ ಕರೆಯೋಕ್ಕಾಗತ್ತೆ? ಸರ್ಕಾರದಲ್ವಾ, ಹೆಂಗೋ ಪಂಗನಾಮ ಹಾಕ್ಬೋದು, ನಾವು ತಿಂದು ತೇಗ್ಬೋದು ಅಂತ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ. ತನಿಖೆ ಸಂದರ್ಭದಲ್ಲಿ ಎಲ್ಲರ ಜಾತಕ ಬಯಲಾಗ್ಬಿಟ್ಟಿದೆ, ಕದ್ದೋರು ಅಧಿಕಾರಿಗಳೇ ಅಂತ.
ಹಳೆ Hubballi police ಠಾಣೆಯಲ್ಲಿ ಇದೇ ತಿಂಗಳು ಒಂದು ಪ್ರಕರಣ ದಾಖಲಾಗಿತ್ತು. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರ ಮಕ್ಕಳು ಯಾರು ಇರ್ತಾರೆ ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಅಂತ ತಂದಿಟ್ಟಿದ್ದಂತಹ ಲ್ಯಾಪ್ಟಾಪ್ಸು ಸುಮಾರು ನೂರ ಒಂದು ಸಂಖ್ಯೆಯಲ್ಲಿ ಲ್ಯಾಪ್ಟಾಪ್ಸು ನಾಪತ್ತೆಯಾಗಿದೆ ಅಂತಂದು ಲೇಬರ್ ಡಿಪಾರ್ಟ್ಮೆಂಟ್ ಅಸಿಸ್ಟೆಂಟ್ ಕಮಿಷನರ್ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಈ ಲ್ಯಾಪ್ಟಾಪ್ಸು ಬೆಳಗಾವಿಯಿಂದ ತೊಗೊಂಬಂದು ಇಲ್ಲಿ ಕಾರ್ಮಿಕ ಭವನ ಏನಿದೆ, ಕಾರ್ಮಿಕ ಇಲಾಖೆಯ ಕಟ್ಟಡ ಏನಿದೆ, ಅದರಲ್ಲಿ ಒಂದು ಸ್ಟೋರ್ ರೀತಿಯಲ್ಲಿ ಏನು ಮಾಡ್ಕೊಂಡಿದ್ರು ಅದರಲ್ಲಿ ಇಟ್ಟಂತಹ ಲ್ಯಾಪ್ಟಾಪ್ಸ್ ಆಗಿತ್ತು. ಮತ್ತು ಇವು ಹಾವೇರಿ ಜಿಲ್ಲೆಯ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಲ್ಯಾಪ್ಟಾಪ್ಸ್ ಆಗಿತ್ತು. ಇದನ್ನು ಲಾಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬೆಳಗಾವಿಯಿಂದ ತಂದು ಇಟ್ಟಿರುವಂಥದ್ದು. ಆಮೇಲೆ ಆಗಸ್ಟಲ್ಲಿ ಅವರು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಹತ್ತಿರ ಇರಬೇಕಾದಂಥ ಎರಡುನೂರ ಐವತ್ತು ಲ್ಯಾಪ್ಟಾಪ್ಸಲ್ಲಿ ನೂರ ಒಂದು ಲ್ಯಾಪ್ಟಾಪ್ಸು ನಾಪತ್ತೆಯಾಗಿದೆ ಅಂತ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ಇದರ ಮೌಲ್ಯ ಸರಿಸುಮಾರು ಐವತ್ತರಿಂದ ಐವತ್ತೈದು ಲಕ್ಷ ಅನ್ನುವಂಥದ್ದು ಹೆಚ್ ಪಿ ಕಂಪನಿಯ ಲ್ಯಾಪ್ಟಾಪ್ಸ್ ಇದಾಗಿತ್ತು. ನಂತರದಲ್ಲಿ ನಾವು ಪ್ರಕರಣ ದಾಖಲಾದ ತಕ್ಷಣ ಅನುಮಾನಾಸ್ಪದ ಮತ್ತು ಶಂಕಿತ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ನಾವು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಕೆಲಸ ಮಾಡ್ತಿದ್ದಂತಹ ಕೃಷ್ಣ ಮತ್ತು ದೀಪಕ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಈ ಒಂದು ಲ್ಯಾಪ್ಟಾಪನ್ನು ಕದ್ದಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂತು. ಅದ್ರ ಜೊತೆಗೆ ಮತ್ತೆ ಇಲಾಖೆಯಲ್ಲಿ ಯಾರಾದರೂ ಇವರಿಗೆ ಸಹಕರಿಸಿದಾರಾ ಅಂತಂದು ನಾವು ನಿರಂತರವಾಗಿ ಬೇರೆ ಬೇರೆ ಮೂಲದಲ್ಲಿ ವಿಚಾರಣೆ ಮಾಡಿ ಮತ್ತು ತಾಂತ್ರಿಕ ಟೆಕ್ನಿಕಲ್ ಇನ್ಪುಟ್ಸ್ ಬೇಸಿಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರು ಎಸ್ ಡಿ ಎಗಳು ಇನ್ವಾಲ್ವ್ ಆಗಿರುವಂಥದ್ದು ಮತ್ತು ಇನ್ನಿಬ್ಬರು ಹೆಚ್ಚುವರಿ ಕಾಂಟ್ರಾಕ್ಟ್ ಬೇಸಿಸಲ್ಲಿರುವಂಥ ಸಿಬ್ಬಂದಿಗಳು, ಅವರ ಹೆಸರು ನಾಗರಾಜು, ಸುಭಾಷ್, ಶ್ರೀನಿವಾಸ್ ಮತ್ತು ದರ್ಶನ್ ಅಂತ. ಒಟ್ಟು ನಾಲ್ ನಾಲ್ಕು ಜನ ಸೇರಿದಂತೆ ಆರು ಜನ ಇಲಾಖೆಯ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಈ ಒಂದು ಕೃತ್ಯ ಮಾಡಿರುವಂಥದ್ದು ಕಂಡು ಬಂದಿದೆ. ಹಳೆ Hubballi police ಠಾಣೆಯಲ್ಲಿ ಇದೇ ತಿಂಗಳು ಒಂದು ಪ್ರಕರಣ ದಾಖಲಾಗಿದೆ.